ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೇ expiry ಡೇ ಹೇಗಿತ್ತು ಅಂತ ನೋಡೋಣ. ಯಾರೆಲ್ಲ ನಿನ್ನೆ ವಿಡಿಯೋ ನೋಡಿಲ್ವೋ ದಯವಿಟ್ಟು ನಿನ್ನೆ ವಿಡಿಯೋ ನೋಡ್ಕೊಂಡು ಬನ್ನಿ. ಸೊ ನಾನಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೆ ಏನಂತ ಹೇಳಿದ್ರೆ, ಇದು ಶುಕ್ರವಾರದ ಕ್ಲೋಸಿಂಗು ಅಂಡ್ ಇದು ಸೋಮವಾರದ ಕ್ಲೋಸಿಂಗು. ಇಲ್ಲಿಂದ ಮೇಲೆ ದಾಟ್ತಾ ಇಲ್ಲ, ಇಲ್ಲಿಂದ ಕೆಳಗೂ ಹೋಗ್ತಾ ಇಲ್ಲ. ಸೊ ಮಾರ್ಕೆಟ್ ಇದ್ರೊಳಗೇನೆ ಸ್ಟಕ್ ಆಗಿರುತ್ತೆ. ಸೊ ಯಾವ್ದಾದ್ರು ಒಂದು ಕಡೆ ಮೂಮೆಂಟಮ್ ಸಿಕ್ಕಿದ್ರೆ ಮಾತ್ರ ಇದ್ರ ನಂತರ ಮೂವ್ಮೆಂಟ್ಗೆ ಪ್ರಯತ್ನ ಪಡಿ, ಅಥವಾ ಇದ್ರ ನಂತರ ಪ್ರಯತ್ನ ಪಡಿ ಅಂತ ಹೇಳಿತ್ತು. ಅದೇ ಪ್ರಕಾರವಾಗಿ ಇವತ್ತು ನಮ್ಮ ಝೋನನ್ನೇ ರೆಸಿಸ್ಟೆನ್ಸ್ ತಕೊಂಡು ಅಲ್ಲಿಂದ ಫಾಲ್ ಆಗಿ ಮತ್ತೆ ತಿರ್ಗಾ ರೀಟೆಸ್ಟ್ ಮಾಡಿ ಮತ್ತೆ ಅದೇ ರೀತಿಲಿ ಫಾಲ್ ಆಗಿ ಕ್ಲೋಸಿಂಗ್ ಅಂತ ತೆಗೆದು ನೋಡಿದ್ರೆ 735 ನಮ್ ಲೈನ್ ಇದೆ, 744 ಕ್ಲೋಸ್ ಆಗಿದೆ. ಸೊ ಮಾರ್ಕೆಟ್ ಏನಾಯ್ತು ಅಂತ ಕೇಳಿದ್ರೆ, ಮಾರ್ಕೆಟ್ ಜಸ್ಟ್ ಶುಕ್ರವಾರ ಅವರು ಕ್ಲೋಸಿಂಗ್ ಮಾಡಿದ ಜಾಗದಲ್ಲೇ ಇವತ್ತು ಕ್ಲೋಸಿಂಗ್ ಮಾಡಿದ್ದಾರೆ. ಆದ್ರೆ ಅವ್ರಿಗೆ ಏನ್ ಸಿಕ್ಕಿದೆ? ಅವ್ರಿಗೆ ಸೆಲ್ಲಿಂಗ್ ಪಾಯಿಂಟ್ ಅಲ್ಲಿ ತುಂಬಾ ಪಾಯಿಂಟ್ ಸಿಕ್ಕಿದೆ. ಯಾಕೆ? ಸೆಲ್ಲರ್ಸಿಗೆ ಯಾವತ್ತು ಡಿಕೆ ಅಲ್ಲಿ ಪ್ರಾಫಿಟ್ ಆಗುತ್ತೆ. ಸೊ ಇಲ್ಲಿ ನೋಡಿದಾಗ ಶುಕ್ರವಾರ ಏನಿತ್ತು, ಶುಕ್ರವಾರದ್ದು ತಾರೀಕು ಯಾವುದು? 13ನೇ ತಾರೀಕು, ಕರೆಕ್ಟ್ ಅಲ್ವಾ? 13ನೇ ತಾರೀಕಿನ ಕ್ಲೋಸಿಂಗು ಸೀಸ್ ನೋಡಿ 177, ಇವಾಗ 93 ರೂಪಾಯಿ ಇದೆ. ಇದನ್ನೇ ಹೇಳ್ತಿಲ್ಲ, ಬೇರೆ ಸ್ಟ್ರೈಕ್ ಪ್ರೈಸ್ ಯೂಸ್ ಮಾಡಿರ್ತಾರೆ, ಬಟ್ ಸ್ಟಡಿಗೋಸ್ಕರ ಹೇಳ್ತಾ ಇದ್ದೀನಿ, ಸರಿಯಾ? ಇದು ಅವ್ರಿಗೆ ಲೋನ್ ಅಲ್ಲಿ ಸೆಲ್ ಹಾಕೋತಿದೆ. ಪುಟ್ ಆಪ್ಷನ್ ತೆಗೆದು ನೋಡಿದ್ರೆ ಪುಟ್ ಆಪ್ಷನ್ ಅಲ್ಲೂ ಅದೇ ಕತೆ. 13ನೇ ತಾರೀಕು ಮೇಲೆ ಇತ್ತು, ಕರೆಕ್ಟ್ ಅಲ್ವಾ? 13ನೇ ತಾರೀಕು ಮೇಲೆ ಇಲ್ಲಿಂದ ಸೆಲ್ ಮಾಡಿದ್ದು ಅವರಿಗೆ ಈಗ ಫುಲ್ ಪ್ರಾಫಿಟಬಲ್ ಆಗಿದೆ, ರೈಟ್? ಆದ್ರೆ ಅದೇ ನಿಮ್ಗೆ ಶುಕ್ರವಾರ ಇಲ್ಲಿ ನೀವು ಸ್ಪಾಟ್ ಅಲ್ಲಿ ನೋಡಿದಾಗ ಶುಕ್ರವಾರ ಇಲ್ಲಿಂದ ಮೇಲೋದಂತಹ ಮಾರ್ಕೆಟ್ ಮತ್ತೆ ತಿರ್ಗಾ ಅದೇ ಜಾಗದಲ್ಲಿ ಬಂದು ನಿಂತಿದೆ. ಆದ್ರೆ ಪುಟ್ಟಲ್ಲಿ ಸೆಲ್ ಮಾಡಿದವ್ರಿಗೆ ಪ್ರಾಫಿಟ್ ಜಾಸ್ತಿ ಆಗಿದೆ. ಅದೇ ತರ ಕಾಲಲ್ಲೂ ಸಹ ಅವರಿಗೆ ಪ್ರಾಫಿಟ್ ಆಗಿದೆ. ಎರಡೂ ಕಡೆ ಪ್ರಾಫಿಟ್ ಆಗುವಂತದ್ದು ಸೆಲ್ಲಿಂಗ್ ಅಲ್ಲಿ ಮಾತ್ರ, ಓಕೆನಾ? ಆದ್ರೆ ನಾವು ಸ್ಟಡಿ ಮಾಡಿ ಮಾಡಿದ್ರೆ ಬೈಯಿಂಗ್ ಅಲ್ಲೂ ಮಾಡಕ್ಕಾಗತ್ತೆ. ನೋಡಿ, ಇವತ್ತು ಸಹ 60 ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದೀವಿ. ಬೆಳಿಗ್ಗೆ 20, 12, 12, 16. ಯಾಕೆ? ಯಾಕೆಂದ್ರೆ ಇವತ್ತು ಪಾಯಿಂಟ್ಸ್ ಜಾಸ್ತಿ ಮೂವ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ. ಅದೇ ತರ ನಾವು ಈಗ ಯಾವ್ದನ್ನೆಲ್ಲ ಹೇಳಿದ್ವಿ, ಈಗ ನಿಮ್ಗೆ ಟಿಪ್ಸ್ ಪ್ರೊವೈಡ್ ಮಾಡ್ತೀವಿ ಅಂತ ಏನು ಹೇಳಿದ್ವು, ಆ ಟಿಪ್ಸ್ ಪ್ರೊವೈಡ್ಗೆ ಮೊನ್ನೆ ಜಾಯಿನ್ ಆದವರು ಒಬ್ರು ಹೊಸೊಬ್ರು, ಅವರು ಸಹ ಇವತ್ತು 20 20 40 ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಇವತ್ತೇ ಅವರ ಫೀಸ್ ದುಡ್ಡನ್ನ ವಾಪಸ್ ತಗೊಂಡಿದ್ದಾರೆ. ಸೊ ಇದು ಯಾಕಾಗುತ್ತೆ ಅಂದ್ರೆ ಸ್ಟಡೀಸ್ ಇಂದಾಗಿ ಆಗುತ್ತೆ. ನೀವು ಸ್ಟಡಿ ಮಾಡಿ ಮಾಡಿದ್ರೆ ಕರೆಕ್ಟ್ ಜಾಗದಲ್ಲಿ ಎಂಟ್ರಿ ತಕೊಬೋದು, ಓಕೆನಾ? ಆ ಎಂಟ್ರಿಯಿಂದಾಗಿ ನಮ್ಗೆ ಕರೆಕ್ಟ್ ಆಗಿರೋ ಪ್ರಾಫಿಟ್ ಅನ್ನ ಸಿಗುತ್ತೆ. ಇಲ್ಲದಿದ್ರೆ ನಮ್ಗೆ ಅದು ಟ್ರೇಡ್ ಸಿಗುದಿಲ್ಲ. ಫಾರ್ ಎಕ್ಸಾಂಪಲ್ ಇವತ್ತು ಇಲ್ಲಿ ನೋಡಿದಾಗ ನೋಡಿ, ಸಿ ಅಂಡ್ ಪಿ ಎರಡರಲ್ಲೂ ಯಾವ್ದಾದ್ರು ಒಂದು ಬರುತ್ತೆ. 0 0 ಎಲ್ಲರೂ 10 ರೂಪಾಯಿ 20 ರೂಪಾಯಿ ನೋಡ್ತಾರೆ. ನಾವೇಗೆ ಈ ರೀತಿ ಸೇಮ್ ಪ್ರೈಸ್ Same stop loss, same target. So ಇವತ್ತು ಸಿ ಕೊಟ್ಟಿದ್ದಾನೆ. ಸೊ ಸಿ ನಲ್ಲಿ ನಮ್ಗೆ ಟಾರ್ಗೆಟ್ ಕೊಟ್ಟಿದ್ದಾರೆ 142 ಇಂದ 155 ವರೆಗೂ ಬಂದಿತ್ತು. ಸೊ ಇದು ಇರುವಂತಹ ಇರೋ ಝೀರೋ ಆಯ್ತಾ. ಅದು ಬಿಟ್ಟು ಬಾಕಿ ಎಲ್ಲ ಇರೋ 10 ರೂಪಾಯಿದು ತಗೊಳ್ತೀನಿ, ಯಾವುದು ಉಳಿಯಲ್ಲ, ಯಾಕೆಂದ್ರೆ ಎಲ್ಲ ಝೀರೋ ಆಗಿರುತ್ತೆ. 10 ರೂಪಾಯಿದೆಲ್ಲ 10 ಲಾಟ್ ಹಾಕಿ ಏನು ಇಲ್ದಂಗೆ ಲಾಸ್ ಆಗಿರ್ತಾರೆ. ಅದ್ರ ಬದಲು ಇದನ್ನೇ ನಾವು ತಗೊಂಡಿದ್ವಿ ಅಂತಾದ್ರೆ ಎಕ್ಸಾಕ್ಟ್ಲಿ ಒಳ್ಳೆ ಮೂಮೆಂಟಮ್ ಅಲ್ಲಿ ಸಿಕ್ಕಿರುತ್ತೆ. ಓಕೆನಾ? ಇದು ಬ್ರೇಕ್ ಆಗಿ ಬಂದಿದ್ರೆ ಪಿ ನಲ್ಲಿ ಬರ್ತಿತ್ತು, ಬರ್ಲಿಲ್ಲ, ಸಿ ನಲ್ಲಿ ಬಂತು. ಸಿ ನಲ್ಲಿ ಬ್ರೇಕ್ ಆಗಿ ಬರ್ತಿದ್ದಂಗೆ ನೋಡಿ, ಇಲ್ಲಿ ಬ್ರೇಕ್ ಆಗ್ತಿದ್ದಂಗೆನೆ ಇಲ್ಲಿ 151 ವರೆಗೂ ಒಳ್ಳೆ ಟ್ರೇಡ್ ನಾವು ಇಲ್ಲಿ ಕ್ಯಾಪ್ಚರ್ ಮಾಡಿದ್ವಿ. ಮತ್ತೆ ತಿರ್ಗಾ ಫಾಲ್. ಸೊ ಈ ಮೂವ್ಮೆಂಟ್ ಆಗೋ ಮುಂಚೆ ಕ್ಯಾಪ್ಚರ್ ಮಾಡೋದಕ್ಕೆ ಗೊತ್ತಿದ್ರೆ ಮಾತ್ರ ಈ ಮೂವ್ಮೆಂಟ್ ಅಲ್ಲಿ ಕ್ಯಾಪ್ಚರ್ ಮಾಡ್ಬೋದು, ಇಲ್ದಿದ್ರೆ ಕ್ಯಾಪ್ಚರ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಸಿ ನಲ್ಲೂ ಇನ್ಕಮ್ ಮಾಡಿದೀವಿ, ಬಟ್ ಎಲ್ಲಿ ಯಾವ ಎಕ್ಸಾಕ್ಟ್ ಪಾಯಿಂಟ್ ಇದೆಯೋ ಆ ಪಾಯಿಂಟ್ ಇಂದ ಒಂದು ಮೂವ್ ನೋಡಿ, ಇಲ್ಲಿ ಕ್ಲೋಸಿಂಗ್ ಕೊಡ್ತು, ರೀಟೆಸ್ಟ್ ಬಂತು, 178 ವರೆಗೆ ಟಾರ್ಗೆಟ್ ಕೊಡ್ತು. ಓಕೆನಾ? ಇನ್ನು ಮೇಲೆ ಹೋಗಿದ್ರೆ ಮತ್ತೆ ಟಾರ್ಗೆಟ್ ನಾವು ರೆಡಿ ಇದ್ವಿ, ಬಟ್ ಅದು ಹೋಗ್ಲಿಲ್ಲ. ಅದೇ ತರ ಪುಟ್ ಆಪ್ಷನ್ ತಗೊಂಡ್ರೆ ಪುಟ್ಟು ಸಹ ಕರೆಕ್ಟ್ ಆಗಿರೋ ಜಂಕ್ಷನ್ ಅಲ್ಲಿಂದ ರೀಟೆಸ್ಟ್ ಮಾಡಿ ಹೊರಟಾಗ ನಾವು ರೆಡಿ. ನೋಡಿ, ಇದ್ದು ರೀಟೆಸ್ಟ್ ಮಾಡಿ ಹೊರಡ್ಬೇಕಾದ್ರೆ ನಾವು ಟ್ರೇಡ್ ಅಲ್ಲಿ ಇದ್ವಿ, ಇದೊಂದು ಟ್ರೇಡ್ ಆಯ್ತು. ಅದಾದ್ಮೇಲೆ ಏನಾಯ್ತು, ತಿರ್ಗಾ ಫಾಲ್ ಆದ ನಂತರ ಮತ್ತೆ ಮೇಲೆ ಹೋಗಿಲ್ಲ. ಈ ರೀತಿ 4 ಟ್ರೇಡ್ಗೂ ವಿತ್ ರೀಸನ್, ಯಾಕೆಂದ್ರೆ ಬೈಯರ್ಸ್ ಗಳು ತುಂಬಾ ಕೇರ್ಫುಲ್ ಆಗಿರ್ಬೇಕು ಅಂಡ್ ಫಾಸ್ಟ್ ಆಗಿರ್ಬೇಕು ಅಂಡ್ ಏನ್ ಹೇಳ್ತಾರೆ, ನಮ್ಗೆ ಟ್ರೇಡ್ ಸ್ಪೀಡ್ ಆಗಿ ಬರ್ಬೇಕು, ಸ್ಲೋ ಬಂದ್ರೆ ಆಗಲ್ಲ. ಕರೆಕ್ಟಾ? ಇದು ಮಾರ್ಕೆಟಿನ ಕಂಡೀಷನ್ ಮುಖಾಂತರ ಆಗಿರುವಂತದ್ದು. ಎರಡು ಕ್ಲೋಸಿಂಗ್ ಲೈನ್ ಹಾಕೊಂಡು ಮಧ್ಯಲ್ಲೇ ಇದೆ ಅಂದ್ರೆ ಮಧ್ಯಲ್ಲೇ ಇದೆ. ನೀವು ಎರಡು ಕ್ಲೋಸಿಂಗ್ ಲೈನಿಗೆ ಏನಾರ ಫಿಬೋನಾಕಿ ಹಾಕೊಂಡ್ರೆ, ಎರಡು ಕ್ಲೋಸಿಂಗ್ ಲೈನಿಗೆ ಏನಾರ ಫಿಬೋನಾಕಿ ಹಾಕೊಂಡ್ರು ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಮಾರ್ಕೆಟ್ 50% ಲೆವೆಲ್ ಅನ್ನ ದಾಟಿಲ್ಲ, ರೈಟ್? ಆ ಒಂದು ಟ್ರೇಡ್ ನಿಮ್ಗೆ ಒಳ್ಳೆ ರೀತಿಯ ಟ್ರೇಡ್ ಲಾಸ್ಟ್ ಅಲ್ಲಿ ಹಿಡಿದಿದ್ರು ಸಹ ಒಳ್ಳೆ ರೀತಿಯ PE ನಿಮ್ಗೆ ಸಿಕ್ತಿತ್ತು. ಸೊ ಇದು ಸ್ಟಡೀಸ್ ಮುಖಾಂತರ ಬರುವಂತದ್ದು. ಒಂದ ಸ್ಟಡಿ ಕಲೀಲಿಕ್ಕೆ ಬನ್ನಿ, ಅಥವಾ ನಾವು ಹೇಳಿದ್ದನ್ನು ಮಾಡಿ ಅಟ್ಲೀಸ್ಟ್ ಪ್ರಾಫಿಟಬಲ್ ಆಗಿರಿ. ಅದು ಬಿಟ್ಟು ಬಿಟ್ಟು ಏನೇನೋ ಮಾಡ್ಕೊಂಡು ಲಾಸ್ ಆಗಿ ಕೊನೆಗೆ ಟ್ರೇಡಿಂಗೇ ಸರಿ ಇಲ್ಲ ಅಂತ ಟ್ರೇಡಿಂಗ್ ಅನ್ನ ಬ್ಲೇಮ್ ಮಾಡಕ್ಕೆ ಬರಬೇಡಿ. ಓಕೆನಾ? ಸೊ ಈಗ ನಾಳೆ ಶುಕ್ರವಾರ ಏನಾಗ್ಬೋದು ಅಂತ, ಈಗ ಮಾರ್ಕೆಟ್ ಏನಾಗ್ತಿದೆ, ಸ್ಲೋ ಅಂಡ್ ಸ್ಟಡಿಲಿ ಕೆಳಗೆ ಬರ್ತಾ ಇದೆ. ನೀವು ಇಲ್ಲಿ ಟ್ರೆಂಡ್ ಲೈನ್ ಹಾಕಿಯೂ ನೋಡ್ಬೋದು. ಟ್ರೆಂಡ್ ಲೈನ್ ಮುಖಾಂತರ ನೋಡಿದ್ರು ಸಹ ಮಾರ್ಕೆಟ್ ಏನಾಗ್ತಿದೆ, ಸ್ಲೋಲಿ ಕೆಳಗೆ ಬರ್ತಾ ಇದೆ. ಕರೆಕ್ಟ್ ಅಲ್ವಾ? ಈಗ ಇದನ್ನ ಒಂದ್ಸರಿ ಟಚ್ ಆಯ್ತು ಅಂದ್ರೆ ಮತ್ತೆ ತಿರ್ಗಾ ಇನ್ನೂ ಫರ್ದರ್ ಫಾಲ್ ಆಗ್ಬೋದು. ಇಲ್ಲಿಂದ ಹೊರಟಂತ, ಈ ಝೋನ್ ಇಂದ ಹೊರಟಂತಹ ಮಾರ್ಕೆಟ್ ಶುಕ್ರವಾರ ತಿರ್ಗಾ ಅದೇ ಜಾಗಕ್ಕೆ ಅದೇ ಶುಕ್ರವಾರ ಬರ್ತಾ ಇದೆ. ಸೊ ಈಗ ಅವರ ಪೊಸಿಷನಿಂಗ್ ಬಾಕಿ ಇದ್ರೆ ಆ ಪೊಸಿಷನಿಂಗ್ ಅನ್ನ ಏನ್ ಮಾಡ್ತಾರೆ, ತಿರ್ಗಾ ಕಂಪ್ಲೀಷನ್ ಮಾಡ್ತಾರೆ ನಾಳೆ. ಆ ಕಂಪ್ಲೀಷನ್ ಆದ ನಂತರ ಮಾರ್ಕೆಟ್ ಮೇಲ್ ಹೋಗೋದಿದ್ರೆ ಅದು ಡಬಲ್ ಬಾಟಮ್ ಆದಂಗ ಆಗುತ್ತೆ. ಡಬಲ್ ಬಾಟಮ್ ಆದ ನಂತರ ಮಾರ್ಕೆಟ್ ನೆಕ್ಸ್ಟ್ ವೀಕ್ ಅಲ್ಲಿ ಮೇಲ್ ಹೋಗ್ಬೋದು. ಇಲ್ಲ ಅವ್ರು ಬ್ರೇಕ್ ಮಾಡ್ಬೇಕಂತಾನೆ ಇದ್ರೆ ಈ ಝೋನ್ ಅನ್ನ ಬ್ರೇಕ್ ಮಾಡ್ತಾರೆ. 650ರಿಂದ 600 ಬ್ರೇಕ್ ಮಾಡಿ ಫರ್ದರ್ ಡೌನ್ ತಗೊಂಡೋಗಕ್ಕೆ ಪ್ರಯತ್ನ ಪಡ್ತಾರೆ. ನಾಳೆ ಪೊಸಿಷನಿಂಗ್ ಮಾಡೋ ಡೇ ಆಗಿದ್ರಿಂದ ಅವ್ರು ಇಲ್ಲಿ ಒಂದು ಪೊಸಿಷನಿಂಗ್ ಆಗುತ್ತೆ. 650 ಇಂದ 608 ವರೆಗಿನ ಪೊಸಿಷನಿಂಗ್ ಆಗುತ್ತೆ. ಒಂದು ವೇಳೆ ಬ್ರೇಕ್ ಆಗಿ ನಿಂತ್ಕೊಳ್ತು ಅಂತ ಆದ್ರೆ ನಮಗೆ ಇಲ್ಲಿ 400 ವರೆಗೂ ಪೊಸಿಷನಿಂಗ್ ಆಗಿ ಅದಾದ ನಂತರ ರಿವರ್ಸಲ್ ಆಗ್ಬೋದು. ಇಲ್ಲ ಫರ್ದರ್ ಕಂಟಿನ್ಯೂಷನ್ ಡೌನ್ ಸೈಡ್ ಅಂತ ಆದ್ರೆ ಬ್ರೇಕ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಹಳೇದೊಂದು ರೀಟೆಸ್ಟ್ ಬಾಕಿ ಇದೆ. ಓಕೆನಾ? ಇಲ್ಲೊಂದು ಗ್ಯಾಪ್ ಇದೆ ನೋಡಿ, ಇಲ್ಲೊಂದು ಗ್ಯಾಪ್ ಇದೆ. ಆ ಗ್ಯಾಪ್ ಫಿಲ್ ಆಗ್ಲಿಕ್ಕೆ ಇನ್ನೂ ಬಾಕಿ ಇದೆ. ಅದಕ್ಕೆ ಇರುವಂತಹ ಲಾಸ್ಟ್ ತಡೆಗೋಡೆ ಇದು. ಇದು ಬ್ರೇಕ್ ಆಯ್ತಾ ಅಂದ್ರೆ ಈ ಗ್ಯಾಪ್ ಫಿಲ್ ಆಗಕ್ಕೆ ಹೊರಡಬಹುದು 24,124ವರೆಗೆ. ಅದು ಮತ್ತೆ ನೋಡೋಣ. ಆದ್ರೆ ಈಗಿನ ಕಂಡೀಷನ್ ಪ್ರಕಾರ, ಇಂಟ್ರಾಡೇ ಪ್ರಕಾರ ನಾಳೆ ನಮಗೆ ಈ ಝೋನ್ಸ್ಗಳು ತುಂಬಾ ವ್ಯಾಲಿಡ್ ಇದೆ. ಈ ಝೋನ್ಸ್ ಅನ್ನ ನಿಮಗೆ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡ್ತೀನಿ. ಸೊ that ನಾಳೆ ಅದನ್ನ ನೋಡ್ಕೊಂಡು ಅದೇ ಪ್ರಕಾರವಾಗಿ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡಿ. ಅಂಡ್ ಓವರ್ ಆಗಿ ಟ್ರೇಡ್ ಮಾಡಕ್ ಹೋಗ್ಬೇಡಿ, ಲಾಸ್ ಮಾಡ್ಕೊಂಬೇಡಿ. ಒಂದು ಕನ್ಸಿಸ್ಟೆಂಟ್ ಆಗಿ ಯಾವ್ದಾದ್ರು ಒಂದು ಸ್ಟ್ರಾಟಜಿಯನ್ನ ಇಟ್ಕೊಂಡು ಅದೇ ಪ್ರಕಾರದಲ್ಲಿ ಟ್ರೇಡ್ ಮಾಡಿ ಸಕ್ಸಸ್ಫುಲ್ ಟ್ರೇಡರ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.